ಸ್ಟಾರ್ಟಿಂಗ್.
ಎಲ್ಲ ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರಿಗೂ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ಈ ಮಾಧ್ಯಮ ಗೋಷ್ಠಿಯಲ್ಲಿ ಏನು ನಾವು ನಾಳೆ ಬರುವ ಮೂವತ್ತನೇ ತಾರೀಕಿಗೆ ಒಂದು ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ಚೇರ್ಮನ್ ಆಗಿರುವಂಥ ಇಲಿಯಾಸ್ ಅಹಮದ್ ಸಿದ್ದಿಕ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಈ ನಮ್ಮ ಸಂಘಟನೆಯ ಸದಸ್ಯರಾದಂಥ ಅಖ್ತರ್ ಹುಸೇನ್ ಮುತೋಲಿ ಅವರಿದ್ದಾರೆ, ಇರ್ಫಾನ್ ಸೌದಾಗರ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಅತೀಕುರ್ ರಹಮಾನ್ ಹತ್ತೆಕಾಳ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ, ಅತೀಕ್ ಹತ್ತೆಕಾಳ್ ಅವರು. ಆಮೇಲೆ ಎಚ್ ಎಸ್ ಕಬಾಡಿ ಸರ್ ಅವರು ಉಪಸ್ಥಿತಿದ್ದಾರೆ, ತಾಜುದ್ದೀನ್ ಖಲೀಫಾ ಅವರು, ಆಮೇಲೆ ಸಾದಿಕ್ ಜಾನ್ವೇಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಇನ್ನು ಹತ್ತು ಹಲವಾರು ನಮ್ಮ ಈ ಕಾರ್ಯಕ್ರಮ ಈ ನಮ್ಮ ಸಂಘಟನೆಯಲ್ಲಿ ಸದಸ್ಯರಿದ್ದಾರೆ. ಅಬು ಅಂಬಾರ್ ಖಾನೆ, ಅನೀಶ್ ಶಾರ್ಪ್ಯಾದೆ ಅವರು, ಅಬ್ಸತ್ತಾರ್ ಪಿರ್ಜಾದೆ, ನಸೀಂ ರೋಜಿಂದಾರ್, ಶಫೀಕ್ ಜಾಗೀರ್ದಾರ್, ರವಿ ಕಿತ್ತೂರ್, ರಿಯಾಜ್ ಡೋಂಗರ್ಗಾಂವ್, ಅಬೂಬಕರ್ ಅಂಬಾರ್ ಖಾನೆ, ಜಮೀರ್ ಹುದ್ದಾರ್ ಎಲ್ಲರೂ ಕೂಡಿ ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪಾ ಅಂದ್ರೆ, ನಾಳೆ ಬರುವ ಮೂವತ್ತನೇ ತಾರೀಕಿಗೆ ಬಿಜಾಪುರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಾಗಿ ಪ್ರಥಮ ಬಾರಿ ಒಂದು ಬಿಜಾಪುರದಲ್ಲಿ ಇನ್ನುವರೆಗೂ ಆಗದಂಥ ಒಂದು ಮ್ಯೂಸಿಕಲ್ ಆರ್ಕೆಸ್ಟ್ರಾವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಪೂನಾ, ಬಾಂಬೆ, ಹೈದರಾಬಾದ್, ಶೋಲಾಪುರದಿಂದ ಕಲಾವಿದರು ಬಂದು ಇಲ್ಲೆಲ್ಲ ರಸಮಂಜರಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ, ಬರ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ಇವತ್ತು ನಾವು ಎಲ್ಲರೂ ಬೇರೆ ಬೇರೆ ಕೆಲಸದೊಳಗೆ ಎಲ್ಲರೂ ಬ್ಯುಸಿ ಇರ್ತೀವಿ, ಟೆನ್ಷನ್ ಆಗಿರ್ತೀವಿ, ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕಂತ ಮನುಷ್ಯ ಉದ್ದೇಶಕ್ಕಾಗಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬಿಜಾಪುರ ಜಿಲ್ಲೆಯ ಜಿಲ್ಲೆಯಾದಂಥ ಜಿಲ್ಲೆಯವರಾಗಲಿ, ನಮ್ಮ ನಗರದವರಾಗಲಿ, ರಾಜಕೀಯ ಮುಖಂಡರು, ಸಮಾಜ ಸೇವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಭಾಗವಹಿಸಲಿದ್ದಾರೆ. ಅದೇ ರೀತಿ ನಾನು ಇವತ್ತು ತಮ್ಮ ಈ ವಾಹಿನಿ ಮುಖಾಂತರ ಬಿಜಾಪುರ ಜಿಲ್ಲೆಯ ಜನತೆಗೆ ನಾವು ಒಂದು ಕರೆ ಕೊಟ್ಟರೆ ಏನಪ್ಪಾ ಅಂತಂದ್ರೆ, ಈ ಕಾರ್ಯಕ್ರಮಕ್ಕೆ ತಾವು ಬಂದು, ಯಾಕಂದ್ರೆ ಭಾಳ ಒಳ್ಳೆ ಒಳ್ಳೆ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಭಾಗವಹಿಸ್ತಾ ಇದ್ದಾರೆ. ಬಂದು ಕಾರ್ಯಕ್ರಮಕ್ಕೆ ತಾವು ಶೋಭೆ ತರಬೇಕು. ಯಾಕಂದ್ರೆ ಫಸ್ಟ್ ಟೈಮ್ ಈ ಬಿಜಾಪುರದಲ್ಲಿ ಹೈದರಾಬಾದ್, ಬಾಂಬೆ, ಪೂನಾದಿಂದ ಕಲಾಕಾರ ಬರ್ತಾ ಇದ್ದಾರೆ. ಯಾಕಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಭಾಳ ಭಾಳಷ್ಟು ನಮ್ಮ ಹಿಂದುಳಿದ ಜಿಲ್ಲೆ ಜಿಲ್ಲೆ ಇರೋದ್ರಿಂದ ಭಾಳಷ್ಟು ಪ್ರತಿಭಾವಂತ ಒಂದು ಕಲಾವಿದರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ ಸಿಗ್ತದೆ. ಮುಂದೆ ಬರುವ ದಿವಸಗಳಲ್ಲಿ ನಮ್ಮ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಇಲ್ಲಿ ಬಿಜಾಪುರದಿಂದ ಏನು ಕಲಾವಿದರು ಅದಾರ ಅವ್ರಿಗೆ ಮುಂದೆ ಬೆಳಿಲಿಕ್ಕೆ ನಾವು ಎಲ್ಲರೂ ಕೂಡ ಮುಂದೆ ಬರೋ ಕಾರ್ಯಕ್ರಮ ಕೂಡ ಹಾಕೋಬೇಕಂತ ಮಾಡಿದ್ದೀವಿ. ಮೊದಲನೇದಾಗಿ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಈ ಬಿಜಾಪುರ ಜಿಲ್ಲೆಯ ಜನತೆಗೆ ನಾನು ಇನ್ನೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ತಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಕಾರ್ಯಕ್ರಮ ಎಲ್ಲಿ ಆಗ್ತಾ ಇದೆ?
ಈ ಕಾರ್ಯಕ್ರಮ ನಗರದ ಸ್ಟೇಷನ್ ರಸ್ತೆಯಲ್ಲಿ ಇರುವ ಡಾಕ್ಟರ್ ಕನಗಂಧ ಹನುಮಂತರಾಯ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಾಯಂಕಾಲ ಐದೂವರೆ ಗಂಟೆಗೆ ಕಾರ್ಯಕ್ರಮ ಚಾಲೂ ಆಗ್ತದೆ. ರಾತ್ರಿ ಹತ್ತು ಹತ್ತುವರೆ ತನಕ ಕಾರ್ಯಕ್ರಮ ನಡೀತದೆ. ಬಾರ್ ಒಳ್ಳೆ ಎಲ್ಲಾ ತರ ಇಲ್ಲಿ ಹಿಂದಿ, ಕನ್ನಡ, ಮರಾಠಿ ಎಲ್ಲಾ ಸಾಂಗ್ಸ್ ಕೂಡ ಇಲ್ಲಿ ಆಗ್ತದ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದ ಕಿಸಿಂದ ಆ ಶೋಭೆದಾರವಾಗಿ ತಮ್ಮಲ್ಲಿ ಕೇಳ್ಕೊಡ್ತೀವಿ.
ಸರ್, ಗೆಸ್ಟ್ ಯಾರು ಬರ್ತಾರೆ?
ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇರುವ ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಅಧಿಕಾರಿಗಳು ಎಲ್ಲ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರಬೇಕು ತಮ್ಮಲ್ಲಿ ಕೇಳ್ಕೊಡ್ತೀವಿ.
ಟಿಕೆಟ್ ಉಚಿತವಾಗಿ ಇಟ್ಟಿರುವ ಟಿಕೆಟ್.
ಇದು ಉಚಿತವಾಗಿ ಕಂ ಸಂಪೂರ್ಣವಾಗಿ ಉಚಿತ ಉಚಿತವಾಗಿ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಯಾರುದು ಇದುರ್ಲ, ಯಾಕಂತಂದ್ರ ಇಲ್ಲಿ ನಮ್ಮ ಏನ ವೇದಿಕೆ ಮೇಲೆ ನಾವು ಕೂತಿದ್ದೀವಿ ಎಲ್ಲಾರು ಕೂಡ ಮತ್ತು ನಮ್ಮ ಕೆಲವೊಬ್ಬರು ನಮ್ಮ ಲೋಕಲ್ ಸ್ಥಳ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದ್ದೀವಿ.
ಈಗ ಈ ಸಂಗೀತ ಸಂಜೆಯನ್ನ ಏರ್ಪಡಿಸಿದ್ರಿ, ಈ ಸಂಗೀತ ಸಂಜೆಯೊಳಗೆ ಸ್ಥಳೀಯ ಕಲಾವಿದರು ಏನಾದರೂ ಭಾಗಿಯಾಗಿದ್ದಾರೆ
ಇನ್ನು ಎಲ್ಲರಿಗೂ ಅವಕಾಶ ನಾವು ನಾವು ಕೊಟ್ಟಿದ್ದೀವಿ. ಆದ್ರ ಅಲ್ಲಿ ಅವ್ರಿಗೆ ಬಂದು ಅವ್ರಿಗೆ ಎಸ್ಪೆಷಲಿ ಅವ್ರಿಗೆ ಇನ್ವೈಟ್ ಮಾಡಿದೀವಿ ನಾವು. ಲೋಕಲ್ ಏನ್ ಕಲಾವಿದರು ಅದಾರ ಎಲ್ಲ, ಅದು ಸಿಂಗರ್ಸ್ ಇರ್ಬೋದು, ಡಾನ್ಸರ್ಸ್ ಇರ್ಬೋದು, ಬೇರೆ ಬೇರೆ ಎಲ್ಲಾ ಕ್ಷೇತ್ರದ ಏನ್ ಕಲಾವಿದರು ಎಲ್ಲರೂ ಅವ್ರಿಗೆ ಕರ್ಸಿದೀವಿ. ಅವ್ರಿಗೊಂದು ಸನ್ಮಾನ, ಒಂದು ಗೌರವ ಕೊಡ್ತೀವಿ. ಅದರ ಜೊತೆಗೆ ಮುಂದೆ ಬರುವ ದಿವಸಗಳಲ್ಲಿ ಸ್ಥಳೀಯ ಏನ್ ಕಲಾವಿದರ ಏನ್ ಇದಾರ, ಅದರಲ್ಲಿ ವಿಶೇಷ ಏನ್ ಸಿಂಗರ್ಸ್ ಏನಿದಾರಲ್ಲ, ಪ್ಲೇಬ್ಯಾಕ್ ಸಿಂಗರ್ಸ್ ಹಿನ್ನೆಲೆ ಅವ್ರಿಗೆ ಅವ್ರಿಗೆ ಒಂದು ಒಳ್ಳೆ ಒಳ್ಳೆ ವೇದಿಕೆ ಕಲ್ಪೆಯ ಉದ್ದೇಶಕ್ಕಾಗಿ ನಾವು ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಎಲ್ಲರೂ ಕೂಡಿ ಒಂದು ಕಾರ್ಯ ಇದು ಈ ಸಂಘಟನೆ ಮಾಡಿದೀವಿ. ಈ ಬಿಜಾಪುರ ಜಿಲ್ಲೆಯಲ್ಲಿರುವ ಎಲ್ಲ ಪ್ರತಿಭಾವಂತ ಕಲಾವಿದರಿಗೆ ಹೊರಗೆ ತರುವಂತ ಕೆಲಸ ನಾವು ಮುಂದಿನ ಮಾಡ್ತೀವಿ.
ನಿಮ್ಮ ಇದರಿಂದ?
ಹಾ, ಇದರಿಂದ ಮಾಡ್ತೀವಿ, ಅವಶ್ಯಕ ಮಾಡ್ತೀವಿ.
ಸರ್, ಕಾರ್ಯಕ್ರಮ ಹೆಸರು ಏನಿದೆ?
ಆ, ಈ ಕಾರ್ಯಕ್ರಮ ಹೆಸರು ಏಕ್ ಶಾಮ್ ಬಿಜಾಪುರ್ಗೆ ನಾಮ್ ಅನ್ನೋಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ.
ಬಜೆಟ್ ಏನಿದೆ ಸರ್?
ಅದು ಬಜೆಟ್ ಐದು ಸರ್, ಅದು ಬಜೆಟ್ ಏನು ಹೇಳಕ್ ಬರಂಗಿಲ್ಲ, ಮಾಡಾಕತ್ತಿದ್ವಿ
ಇಲ್ಲ,
ಇಲ್ಲ, ಹೊರಗಿನ ಸಿಂಗರ್ ಬರ್ತಾ ಇದೆ.
ಎಲ್ಲ ಸಹಕಾರದಿಂದ.
ಪ್ರಶ್ನೆ ಅದಲ್ಲ, ಪ್ರಶ್ನೆ ಅದಲ್ಲ.
ಇಲ್ಲ, ಈಗ ಹೊರಗೆ ಬಂದವ್ರಿಗೆ ಸ್ವಲ್ಪ ಅವ್ರಿಗೆ ಅವ್ರಿಗೆ ಕೊಳ್ಳೆ ಆಗ್ತದ, ಎಲ್ಲರೂ ಕೂಡ ಮಾಡೀವಿ.
ನೀವೆಲ್ಲ ಕಾಂಟ್ರಿಬ್ಯೂಷನ್ ಕೂಡಿ ಮಾಡಾಕತ್ತೀರಿ, ಹೌದು, ಅದ್ರ ಬಗ್ಗೆ ಶ್ಲಾಘನೀಯವಾಗಿತ್ತು. ಬಟ್ ಏನಂತಂದ್ರೆ ಒಂದು ಕಾರ್ಯಕ್ರಮದ ರೂಪುರೇಷೆ ಆ ಬಜೆಟ್ ಮೇಲೆ ಕಾರಣ. ಆ ಬಜೆಟ್ ನೀವು ಯಾಕಂದ್ರೆ ಈಗ ಎ ಆರ್ ರೆಹಮಾನ್ ಅವ್ರು ಕರೆಸ್ಬೇಕಾದ್ರೆ ಸುಮಾರು ಕೋಟಿಗಟ್ಟಲೆ ದುಡ್ಡು ಬೇಕು, ಅದಕ್ಕೆ ತಕ್ಕ ಹಾಗೆ ಕ್ವಾಲಿಟಿ ಇರ್ತದೆ.